ಕಾರ್ಯಕರ್ತರುಗಳಿಗಿದೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಇವತ್ತು ಆಕ್ಚುಲಿ ನಾವು ಬರೇ ಈ ರೋಡ್ ಮಾಡ್ತಾರಂತಲ್ಲ ಅಧಿಕಾರಿಗಳು, ಕೆಶಿಪ್ ಅಧಿಕಾರಿಗಳು, ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ನ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದೀವಿ ತಾವರೆಕೆರೆ ಪೊಲೀಸ್ ಸ್ಟೇಷನ್ಗೆ. ಪೊಲೀಸ್ ಸ್ಟೇಷನ್ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಅಂತ ಕೆಲವು ಸದಸ್ಯರು, ಅದು ನಮ್ಮ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ಬೆಂಬಲಿಗರ ಕೆಲವು ಸದಸ್ಯರಿಗೆ ನಾವು ಮನವಿ ಮಾಡ್ತೀವಿ, ದಯವಿಟ್ಟು ನೀವು ಜನಗಳಿಂದ ಓಟ್ ಹಾಕ್ಸ್ಕೊಂಡ್ ಗೆದ್ದಿರೋದು, ನಿಮ್ ನಿಮ್ಮ ಮಾರೆಗಳು ನೋಡಿ ನಿಮ್ಗೆ ಓಟ್ ಹಾಕಿರೋದು, ಯಾವುದೇ ಪಕ್ಷ ನೋಡಿ ಓಟ್ ಹಾಕಿಲ್ಲ. ಅದರಿಂದ ಯಾರು ನಾವು ಸೇರಿದಂಗೆ ನೀವು ಸೇರಿದಂಗೆ ನಿಮ್ಮ ಅಪ್ತೀರ್ ಮನೆ ದುಡ್ಡನ್ನ ತಗೊಂಬಂದು ಗ್ರಾಮ ಪಂಚಾಯತಿ ನಡೆಸ್ತಾ ಇಲ್ಲ, ಜನ ದುಡ್ಡು ಕೊಟ್ಟಿರೋದಕ್ಕೆ ನೀವು ನಡೆಸ್ತಾ ಇದ್ದೀವಿ. ಶಾಸಕರಾಗಿರ್ಬೋದು, ಎಂ ಪಿ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಯಾರನ್ನೂ ಜನಗಳೋಗಿ ಮನೆ ಹತ್ರ ಹೋಗಿ ಕರೆದಿಲ್ಲ ನೀವು ಬಂದು ನಮ್ ಸೇವೆ ಮಾಡಿ ಅಂತ. ನಾವು ಜನಗಳ ಮನೆ ಹತ್ರ ಹೋಗಿ ಸೇವೆ ಮಾಡ್ತೀವಿ ಅಂತ ಬಂದಿರೋದು. ಸುಮಾರು ಎರಡು ವರ್ಷದಿಂದ ಕಾಯ್ತಾ ಇದ್ದೀವಿ, ಈ ರೋಡಿನ ಕೆಲಸ ಮುಕ್ತಾಯ ಆಗುತ್ತೇನೋ ಅಂತ. ಮುಕ್ತಾಯ ಆಗ್ಲಿಲ್ಲ. ಭಾನುವಾರ ಬಂತು ಅಂದ್ರೆ ಪೊಲೀಸ್ನವ್ರು ಒಂದು ಐದಾರು ಜನ ನಿಂತ್ಕೊಳ್ತಾರೆ ನಮ್ಮ ತಾವರೆಕೆರೆ ಬಸ್ ಸ್ಟಾಪಲ್ಲಿ. ಆ ಟ್ರಾಫಿಕ್ಕು, ಆ ಜನಗಳ ಸಮಸ್ಯೆಗಳು, ತಾವರೆಕೆರೆಗಳಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಮೂವತ್ತು ಆಕ್ಸಿಡೆಂಟ್ ಆಗ್ತವೆ. ಅದರಲ್ಲಿ ಎರಡರಿಂದ ಮೂರು ಕಂಪ್ಲೇಂಟ್ ಆಗ್ತವೆ. ಇನ್ನು ಮಿಕ್ಕಿದವರು ಸುಮ್ಮನೆ ಗೊತ್ತಿಲ್ದಂಗೆ ಪಾಪ ಹೋಗ್ತಾ ಇದ್ದಾರೆ. ದಯವಿಟ್ಟು ಶಾಸಕರ ನಾವೀಗ ಪ್ರತಿಭಟನೆ ಮೂಲಕ ಮನವಿ ಮಾಡ್ತಾ ಇದೀವಿ, ದಯಮಾಡಿ ಜನಗಳ ಮನಸ್ಸಿನಲ್ಲಿ ಆಲ್ರೆಡಿ ಈ ರೋಡಲ್ಲಿ ಸಾವಿರಾರು ಜನ ಓಡಾಡ್ತಾರೆ, ನಾವು ಬಿಡಿ, ನಾವು ಒಂದು ಇಪ್ಪತ್ತೈದು ಜನ ಇಲ್ಲಿ ಸೇರ್ಕೊಂಡು ಇವತ್ತು ಸಾಂಕೇತಿಕವಾಗಿ ಒಂದು ಮನವಿ ಕೊಡ್ಲಿಕ್ಕೆ ಅಂತ ಮಾತ್ರ ಸೇರಿದೀವಿ. ಲಕ್ಷಾಂತರ ಜನ ಓಡಾಡ್ತಾ ಇರ್ತಾರೆ. ಆ ಜನಗಳ ಮನಸ್ಸಿನಲ್ಲಿ ನಿಮ್ ಬಗ್ಗೆ ಎಂತೆಂತ ಭಾವನೆ ಮೂಡ್ತಾ ಇದೆ ಅಂತ ನೀವು ಕೂತ್ಕೊಂಡು ಯೋಚನೆ ಮಾಡಿ. ಯಾರೋ ನಾಲ್ಕು ಜನ ಬಂದು ನಿಮ್ಗೆ ಇತ್ತಾನೆ ಕಿವಿಲಿ ಏನೋ ಒಂದಷ್ಟು ಹೇಳಿದ್ರು ಅಂದ ತಕ್ಷಣ ಕೇಳ್ಕೊಂಡು ಸುಮ್ಮನೆ ಏನೋ ಆಗ್ಲಿ ಬಿಡಿ, ಅವ್ರೇನೋ ಮಾಡೋಣ ಮಾಡದಿಲ್ದಂಗೆ ಇರ್ಲಿ ಅಂತ ಹೇಳಿದ್ರೆ ಇದು ರಾಜಕೀಯದ ಕೊನೆಯ ಅಧ್ಯಯನ ಆಗುತ್ತೆ. ದಯಮಾಡಿ ಆ ಒಂದು ಅವಕಾಶ ಮಾಡಿಕೊಡ್ಬೇಡಿ. ಒಳ್ಳೇದನ್ನ ಮಾಡಿ, ಒಳ್ಳೇದನ್ನ ಮಾಡೋ ಅಂತ ಮನಸ್ಥಿತಿ ಇಟ್ಕೊಂಡು. ತಾವರೆಕೆರೆ ಹೋಬಳಿಲಿ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಎಸ್ ಎಲ್ ಸಿ ಇಲ್ದಿರೋಂಥ ಏಕೈಕ ಹೋಬಳಿ ಹೆಡ್ ಕ್ವಾರ್ಟರ್ ತಾವರೆಕೆರೆ, ನಿಮ್ಗೆ ಗೊತ್ತಿರಲಿ, ಕರ್ನಾಟಕ ರಾಜ್ಯದಲ್ಲಿ. ನಮ್ಮೂರಲ್ಲಿ ಸ್ಟೇಟ್ ಹೈವೇಗೆ ಅಟ್ಯಾಚ್ ಇರೋಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರನ ಅಪ್ಗ್ರೇಡ್ ಮಾಡಬೇಕು ಅಂತ ನಾವು ಜಿಲ್ಲಾ ಪಂಚಾಯತಿಲಿ ಅಪ್ರೂವಲ್ ಮಾಡಿ ಕಳ್ಸಿದ್ರೆ ಅದನ್ನ ತಡೆ ಹಿಡಿಸ್ತೀರಾ. ತಿಪ್ಪನಹಳ್ಳಿಲಿ ನಾಲ್ಕು ಜನ ನಲವತ್ತು ಜನ ಮಕ್ಕಳುಗಳಿದ್ದಾರೆ, ಹದಿನಾಲ್ಕು ಜನ ಟೀಚರ್ಸ್ ಇದ್ದಾರೆ. ವನನಟ್ಟಿಲಿ ಸಾವಿರದ ಇನ್ನೂರು ಜನ ಮಕ್ಕಳಿದ್ದಾರೆ, ಹದಿನಾಲ್ಕು ಜನ ಟೀಚರ್ಸ್ ಇದ್ದಾರೆ. ಎಂಟು ಜನ ಟೀಚರ್ಸ್ಗಳನ್ನ ಪ್ರೈವೇಟ್ ಅಲ್ಲಿ ತಗೊಂಡು ನಾವು ಶಾಲೆ ನಡೆಸ್ತಾ ಇದೀವಿ, ವನನಟ್ಟಿ ಶಾಲೆನ, ಸರ್ಕಾರಿ ಶಾಲೆನ. ನಾವು ಪ್ರೈವೇಟ್ ಶಾಲೆ ಉದ್ಘಾಟನೆ ಮಾಡಿಸಿ ನಡೆಸ್ತಾ ಇಲ್ಲ. ದಯಮಾಡಿ ಇದಕ್ಕೆಲ್ಲಾನು ಕಿವಿಯರಿಸಿ ಆದಷ್ಟು ಬೇಗ ಈ ಒಂದು ಸಂಘಟನೆ ಏನು ಜನಗಳು ಬೀದಿಗಿಳಿಯೋದಕ್ಕಿಂತ ಮುಂಚೆ ಈ ಕೆಲಸನ ಮುಗಿಸ್ಕೊಡಿ ಅಂತ ಶಾಸಕರಿಗೆ ಮತ್ತೆ ಸ್ಥಳೀಯ ಪಂಚಾಯಿತಿಯ ಕೆಲವು ಸದಸ್ಯರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಈ ಒಂದು ಜೆಟ್ಟಿಂಗ್ ಮಿಷಿನ್ ತರಿಸೋ ಪರವಾಗಿದ್ದಾರೆ.
ಆ ಹೆಣ್ಮಕ್ಳಿಗೆ ಎಲ್ಲರೂ ಸಪೋರ್ಟ್ ಕೊಟ್ಟು ಈ ಜೆಟ್ಟಿಂಗ್ ಮಿಷಿನ್ ಆದಷ್ಟು ಬೇಗ ತೆಗಿಲಿಕ್ಕೆ ವ್ಯವಸ್ಥೆ ಮಾಡಿ. ಇವತ್ತು ನಾವು ಕೆ ಶಿಪ್ ಅಧಿಕಾರಿಗಳ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಒಂದು ಕ ದೂರು ಕೊಡ್ತಾ ಇದ್ದೀವಿ. ಹಾಗೆ ಗ್ರಾಮ ಪಂಚಾಯತಿ ಪಿ ಡಿ ಒಗೂ ಜೆಟ್ಟಿಂಗ್ ಮಿಷಿನ್ ತರಿಸಲೇಬೇಕು ಅಂತ ಹೇಳ್ತಾ ಇದ್ದೀವಿ. ಒಂದು ತಿಂಗಳು ಸಮಯಾವಕಾಶ ಕೊಡ್ತೀವಿ. ಒಂದು ತಿಂಗಳಲ್ಲಿ ಆಗ್ಲಿಲ್ಲ ಅಂತ ಅಂದ್ರೆ ಈ ಸರ್ಕಲ್ ಅಲ್ಲಿ ಮುಂದೆ ನಡೆಯುವಂತ ಪ್ರತಿಭಟನೆಗಳಿರ್ಬೋದು, ಬೇರೆ ವಿಚಾರಗಳಿರ್ಬೋದು, ಅದಕ್ಕೆಲ್ಲ ಶಾಸಕರು ಮತ್ತೆ ಸ್ಥಳೀಯ ಕೆಲವು ಪಂಚಾಯತಿ ಸದಸ್ಯರೇ ಕಾರಣರಾಗ್ತೀರಾ. ಹಾಗೆ ಇಡೀ ವ್ಯವಸ್ಥೆನ ನೀರಿಂದು ಕಾಲುವೆನ ಪೂರ್ತಿ ಜಮೀನುಗಳಿಗೆ ಬಿಟ್ಬಿಟ್ಟಿದ್ದೀರಾ. ಅವತ್ತು ಎಲ್ಲರೂ ಹೇಳಿದ್ರು ಜರ್ಮನಿಂದ ಮಿಷಿನ್ ತರಿಸ್ತೀನಿ ಅಂತ ಹೇಳಿದ್ರು ಶಾಸಕರೇ. ಈ ಎಸ್ ಟಿ ಪಿ ಕಾರ್ಯ ಮಾಡಿರೋದು ಯಾರು, ಹೆಂಗ್ ಮಾಡಿದ್ದಾರೆ ಅಂತ ನೀವು ಕೂತ್ಕೊಂಡು ಒಬ್ಬರೇ ಯೋಚನೆ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ ಈ ಕಾಮಗಾರಿಯಲ್ಲಿ ಏನೇನು ನಡೆದಿದೆ ಅನ್ನೋದನ್ನ. ದಯಮಾಡಿ ಇದನ್ನೆಲ್ಲ ಸರಿಪಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ತಾ ಇವಾಗ ನಾವು ಸರ್ಕಲ್ ಇನ್ಸ್ಪೆಕ್ಟರ್ ತಾವರೆಕೆರೆ ಮತ್ತೆ ಡಿ ವೈ ಎಸ್ ಪಿ ಅವರಿಗೆ ಒಂದು ಕಂಪ್ಲೇಂಟ್ ನ ಕೊಡ್ತಾ ಇದ್ದೀವಿ. ಎಫ್ I R book ಮಾಡಿ ಅಂತ ಹೇಳ್ತಾ ಇದೀವಿ. ಬರೀ ಧರಣಿ ಮಾಡೋರು ನಮ್ಮ ಮೇಲೆ ಕೂತ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಮುಂದಿನ ದಿನದಲ್ಲಿ ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಅದಾದ್ಮೇಲೆ ಜನಪ್ರತಿನಿಧಿಗಳ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಜನರಿಂದ ಆಯ್ಕೆ ಆಗಿರೋದು, ಜನಗಳ ಟ್ಯಾಕ್ಸ್ ದುಡ್ಡಲ್ಲಿ ನೀವೆಲ್ಲ ಬದುಕ್ತಾ ಇರೋದು. ಸಾಮಾನ್ಯ ಜನಗಳಿಗೆ ಸಮಸ್ಯೆ ಆಗ್ತದೆ ಅಂತಂದಾಗ ನಡೆಸ್ ಕ್ಲೀನಾಗಿ ಅದನ್ನ ಬಗೆಹರಿಸಕ್ ವ್ಯವಸ್ಥೆ ಆಗ್ಲಿಲ್ಲ ಅನ್ನಂಗಿದ್ರೆ ನೀವೆಲ್ಲ ಮನೆಗೆ ಹೋಗಿ ಅಷ್ಟೇನೆ, ಬೇರೆ ಇನ್ನೇನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಈ ಒಂದು ಧರಣಿಗೆ ಸಾಂಕೇತಿಕವಾಗಿ ನಮ್ಮ ಎಲ್ಲ ಮುಖಂಡರುಗಳು ಬಂದಿದ್ರೆ ನಿಮ್ಗೆಲ್ಲ ಧನ್ಯವಾದಗಳನ್ನ ಸಮರ್ಪಿಸ್ತಾ ನಾವು ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಕಚೇರಿಗೆ ಹೋಗಿ ಒಂದು ಮನವಿನ ಇದು ಮಾಡ್ತೀವಿ, ಆ ಗ್ರಾಮ ಪಂಚಾಯತಿಗೆ ಹೋಗಿ.